ಪ್ರೀತಿಯ ವೀಕ್ಷಕರಿಗೆ ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ಯಾನ್ ಇಂಡಿಯಾ ಸ್ಟಾರ್ಗಳಂದ್ರೆ ಮೊದಲಿಗೆ ನೆನಪಾಗೋದು ಯಶ್, ನಂತರ ಅಲ್ಲು ಅರ್ಜುನ್. ಅಲ್ಲು ಅರ್ಜುನ್ ಪುಷ್ಪ ಟು ಪುಷ್ಪ ಪಿಕ್ಚರ್ ಚಲನಚಿತ್ರಕ್ಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಗುರುತಿಸ್ಕೊಳ್ತಾರೆ. ಕೆ ಕೆ ಜಿ ಎಫ್ ಮುಖಾಂತರ ಯಶ್ ಚಲನಚಿತ್ರದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಗುರುತಿಸ್ಕೋತಾರೆ. ಪುಷ್ಪ ಟು ಸಾವಿರದ ಏ ಎಂಟುನೂರು ಕೋಟಿಯಷ್ಟು ಹಣವನ್ನು ಗಳಿಕೆ ಮಾಡಿದೆ. ಇದು ಕೆ ಜಿ ಎಫ್ ಸಾವಿರದ ಇನ್ನೂರು ಕೋಟಿಯಷ್ಟು ಗಳಿಕೆ ಮಾಡಿತ್ತು. ಈಗ ಪುಷ್ಪ ಟು ವರ್ಸಸ್ ಟಾಕ್ಸಿಕ್ ನಾವು ವಿಡಿಯೋ ಮಾತಾಡೋಣ. ಸಾವಿರದ ಪುಷ್ಪ ಟು ಗ್ಲಿಂಪ್ ವಿಡಿಯೋ ರಿಲೀಸ್ ಆದ ಬಳಿಕ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಏಳು ಏಳು ಮಿಲಿಯನ್ ಅಷ್ಟು ವ್ಯೂಸ್ ವೀಕ್ಷಣೆ ಪಡೆದು ದಾಖಲೆ ಸೃಷ್ಟಿ ಮಾಡಿತ್ತು. ಆದರೆ ಟಾಕ್ಸಿಕ್ ಸಿನಿಮಾ ನಿನ್ನೆ ಯಶ್ ಹುಟ್ಟುಹಬ್ಬದಂದು ಬಿಡುಗಡೆಗೊಂಡಿದ್ದ ಈ ಟಾಕ್ಸಿಕ್ ಗ್ಲಿಂಪ್ ವಿಡಿಯೋ ಕೇವಲ ಮೂರು ಗಂಟೆಯಲ್ಲಿ ಐವತ್ತು ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಗಳನ್ನು ಪಡೆದು ದಾಖಲೆ ಸೃಷ್ಟಿ ಮಾಡದೆ ಅಂತ ಹೇಳ್ಬೋದು. ನಿಮ್ಗೆ ಈ ವಿಡಿಯೋ ಬಗ್ಗೆ ಇಷ್ಟ, ಟಾಕ್ಸಿಕ್ ಬಗ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.